ಅಣ್ಣ, ಈಗ Jaggesh ಅವರು ಒಂದು ಮಾತು ಹೇಳಿದ್ದಾರೆ, ಕ್ಷಮೆ ಕೇಳಿದ್ದಾರೆ ಅಣ್ಣ. ನಾನು ಏನಾದ್ರು
ಅಣ್ಣ, ನಾನು ಯಾರನ್ನೂ ಈ ಅಲ್ಗಳ್ದು ಮಾತಾಡಲ್ಲ, ನಾನು ಯಾರನ್ನೂ ಹೆಚ್ಚಾಗಿ ನಾನು ಹೇಳಲ್ಲ. ನಾನು ಅವತ್ತು ಹೇಳಿದ್ದದೇ ಕಾಲೈ ತಸ್ಮೈ ನಮಃ, ಭಗವಂತನು ಅಷ್ಟೇನೆ. ಏನು ಹೇಳ್ತೀನಿ ಅಂತಂದರೆ, ಕೆಲವೊಂದು ವೇದಿಕೆಗಳು, ಕೆಲವೊಂದು ಮೈಕು, ಕೆಲವೊಂದು ಕ್ಯಾಮ್ರಾ ಅಂತ ಸಿಕ್ಕಿದವಾಗ ನಮ್ಮ ಬಾಯಲ್ಲಿ ಬರೋ ಮಾತು ಯಾವುದು, ನಮ್ಮ ಎದುರುಕ ಇರೋ ಜನ ಯಾರು, ನಾವು ಯಾರ ಬಗ್ಗೆ ಮಾತಾಡ್ತೀರಿ ಅನ್ನೋದು ಬೇಕು. ನಾವು ಒಬ್ಬರು ತಂಟೆಗೆ ಹೋಗಿ ಇವತ್ತಿಗೆ ಯಾರ್ದು ಸುದ್ದಿ ಎತ್ತಿ ಮಾತಾಡ್ದವ್ರಲ್ಲ, ನಮ್ಗೆ ಬೇಡ ಬೇಡ. ನಾನು ಮೊನ್ನೆನೂ ಕೋಪದಾಗ ಮಾತಾಡಿದ್ದು ಏನಕ್ಕೆ ಅಂತಂದರೆ, ನಾವು ಯಾರ ತಂಟೆಗೂ ಹೋಗ್ದಿರ ಇವ್ರು ನಮ್ಮನ್ನ ಹಿಂಗೆ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ನಮ್ಗೆ ಇನ್ನೇನು ಬೇರೆ ಏನು ಉದ್ದೇಶ ಇರಿಲ್ಲ ಅಲ್ಲಿ ಮಾತಾಡ್ಬೇಕನ್ನೋದು. ಯಾಕೆ ಹೇಳ್ತೀನಿ ಅಂತಂದರೆ, ಇಲ್ಲ ನಾವು ಅವ್ರದ್ದೇನಾನ ತಿಂದಿರಬೇಕು, ಇಲ್ಲ ಅವ್ರು ನಮ್ದೇನಾನ ತಿಂದಿರ್ಬೇಕು, ಇಲ್ಲ ನಮ್ಗೆ ಅವ್ರಿಗೆ ಏನಾನ ವೈಮನ್ಸ್ ಏನೂ ಇಲ್ದಿರ ಯಾಕೆ ನಾವು ನಮ್ಮದೇ 108 ಕೆಲಸ. ಆ ಕಾರಣಕ್ಕೆ ಭಗವಂತನ ಆಡಿಸ್ತಾ ಇರೋದು ಅಷ್ಟೇ, ನಮ್ಮದೇನಿಲ್ಲ ಅಣ್ಣ ಅಷ್ಟೇ.
ಅದೇ ಮೈಕ್ ಹಿಡ್ಕೊಂಡಣ ನಾವು ಅಂದ್ರೆ ಏನಾನ ಬೈದಿದ್ರೆ ಅಂತವ್ರಿಗೆ ಕ್ಷಮೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಪರ್ಟಿಕ್ಯುಲರ್ ನಿಮ್ಮ ಹೆಸರು ಹಾಕಿಲ್ಲ, ಕೆಲವೊಬ್ರೆಲ್ಲ.
ಅದೇ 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 ಅದನ್ನೇ ನಾನೇನು ಹೇಳ್ತೀನಿ ಅಂತಂದ್ರೆನಾ, ಅವ್ರ ಮನ್ಸಿಗೆ ಭಗವಂತನಿಗೆ ಏನೋ ಕೊಟ್ಟವನೆ, ಅವ್ರ ಮನ್ಸಾಗಿ ಹೇಳ್ಸವ್ನೆ ಅಷ್ಟೇ.
ಹೌದು.
ನನಗೂ ಅವತ್ತು ದೇವ್ರು ನನ್ನ ಮನ್ಸ್ಕೊಂದು ಕೊಟ್ಟ, ಏನೋ ಮಾತಾಡಬೇಡಪ್ಪ, ಕಾಲೈ ತಸ್ಮೈ ನಮಃ, ಕಾಲನೇ ಕಲಿಸ್ಬೇಕು ಬುದ್ಧಿ ಅಂತ ಅಲ್ವಾ, ಅಷ್ಟೇ ನಾನು ಹೇಳೋದು. ಇವಾಗ ಅವರು ಹಿರೀಕರವ್ರು, ಅವತ್ತು ನಾನು ಅದೇ ಮಾತು ಹೇಳಿದಣ್ಣ, ಅವ್ರು ದೊಡ್ಡವ್ರು ಬಿಡ್ರಣ್ಣ ಅಂತಂದೆ ಅಲ್ವಾ. ಅವ್ರು ದೊಡ್ಡವರು, ಅವ್ರ ಕೈ ಮುಂದಾಲೋಚನೆ ಇಲ್ಲ ಅಂತಂದವಾಗ ನಾನಂತೂ ಅಣ್ಣ ಮುಂದಕ್ಕೆ ಯೋಚನೆ ಮಾಡೇ ನಾನು ಮಾತಾಡೋದು, ಯಾವುದೇ ಮಾತು ಮಾತಾಡಲಿ.